ಕಟೀಲಿನ ತಾಯಿ ದುರ್ಗಾಂಬಿಕೆಗೆ ಪ್ರಣಾಮಗಳನ್ನು ಅರ್ಪಿಸ್ತಾ, ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಅಷ್ಟಬಂಧ ಬ್ರಹ್ಮಕಲಶ ಮೂಡಪ್ಪ ಸೇವೆಯ ನಿಮಿತ್ತ ಸಂಪನ್ನಗೊಂಡಿರುವ ಈ ಧರ್ಮಸಭೆಯ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಿತ್ಯ ನಿರಂತರವಾಗಿ ಈ ಬ್ರಹ್ಮಕಲಶದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನ ಬಾಲ್ಯದಿಂದ ಇಲ್ಲಿಯವರೆಗೆ ನನಗೆ ಮಾರ್ಗದರ್ಶನಗಳನ್ನು ನೀಡ್ತಾ ಬಂದಿರತಕ್ಕಂಥ ಮಾನಿಲದ ಪರಮಪೂಜ್ಯ ಶ್ರೀ ಶ್ರೀ ಮೋಹನ್ ದಾಸ್ ಪರಮಸ್ವಾಮೀಜಿಯವರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಅರ್ಪಿಸ್ತಾ, ಈ ಸಮಾರಂಭದ ವೇದಿಕೆಯಲ್ಲಿ ಕರ್ನಾಟಕ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ಆದರಣೀಯ ಡಿ ಕೆ ಶಿವಕುಮಾರ್ ಅವರೇ, ವಿಧಾನ ಪರಿಷತ್ನ ಸದಸ್ಯರು, ನಮ್ಮೆಲ್ಲ ಹಿರಿಯರು ಆದರಣೀಯ ಪ್ರತಾಪ್ ಸಿಂಹ ನಾಯಕ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆದ್ಯಗಣ್ಯ ಅತಿಥಿ ಬಂಧುಗಳೇ, ಸೇರಿರ್ತಕ್ಕಂಥ ಸಜ್ಜನ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಮಿತ್ರರೇ, ಶಿವಂ ಏತಿ ಶಿವಂ ಯಜೇತ್ ಅಂತ ಹೇಳ್ತಾರೆ. ಶಿವನನ್ನು ಹೇಗೆ ಅರ್ಚನೆ ಮಾಡಬೇಕು ಹೇಳಿದರೆ, ಶಿವನಂತೆ ಆಗಿ ಶಿವನನ್ನು ಅರ್ಚನೆ ಮಾಡುವುದು. ಮಧೂರನ ಬ್ರಹ್ಮಕಲಶ ಜೀರ್ಣೋದ್ಧಾರವನ್ನು ಕಂಡಾಗ ಇಲ್ಲಿಯ ಜೀರ್ಣೋದ್ಧಾರ ಸಮಿತಿಯಿಂದ ಹಿಡಿದು ಇಲ್ಲಿಯ ನಾಗರಿಕರಿಂದ ಹಿಡಿದು ಭಕ್ತರವರೆಗೆ ಎಲ್ಲವನ್ನ ಅರ್ಪಣೆ ಮಾಡಿ ಶಿವನ ಚಿಂತನೆಯಲ್ಲಿ ಕಳೆದ ಹತ್ತು ಹದಿಮೂರು ವರ್ಷಗಳಲ್ಲಿ ನಿರಂತರವಾಗಿ ಆ ಕಾರ್ಯವನ್ನು ಮಾಡ್ತಾ ಇವತ್ತು ಯಶಸ್ವಿಯಾಗಿರ್ತಕ್ಕಂಥ ಒಂದು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ, ಬ್ರಹ್ಮಕಲಶವನ್ನು ಮಾಡಿದ್ದಾರೆ. ಎಲ್ಲರ ಬಂಧುಗಳಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು. ಶಿವಂ ಏತಿ ಶಿವಂ ಯಜೇ, ಶಿವನಂತೆ ಆಗಿ ಶಿವನನ್ನು ಅರ್ಚನೆ ಮಾಡಿ ಅಂತ ಹೇಳಿದರೆ ಎಲ್ಲವನ್ನ ಅರ್ಪಣೆ ಮಾಡಬೇಕು, ಭಗವಂತನಿಗೆ ಅರ್ಪಣೆ ಮಾಡಬೇಕು. ನಮಗೆ ಸಿಕ್ಕಿರ್ತಕ್ಕಂಥ ಎಲ್ಲ ವಸ್ತುಗಳೂ ಅರ್ಪಣೆ. ಯಾಕೆ ಹೇಳಿದ್ರೆ ನಾವು ಇದೆಲ್ಲವೂ ಭಗವಂತನದ್ದು. ಹಾಗಾಗಿ ಭಗವಂತನಿಗೆ ಹೇಗೆ ಅರ್ಪ ಅರ್ಪಣೆ ಮಾಡ್ಬೋದು ಹೇಳಿದರೆ ದಾಸರು ಬಹಳ ಸುಂದರವಾಗಿ ಹೇಳ್ತಾರೆ, ಇದ್ದವ ಶಿವಾಲಯ ಕಟ್ಟಬಹುದು, ಇಲ್ಲದವ ಏನು ಮಾಡ್ಬೋದು? ಕಾಯಕವನ್ನು ಕೊಡ್ಬೋದು. ಕಾಯಕವೂ ಆಗದವನಿಗೆ ಸ್ವರವನ್ನು ಸೇರಿಸ್ಬೋದು, ಸ್ವರವೂ ಆಗದವನಿಗೆ ಮನಸ್ಸನ್ನು ಸೇರಿಸ್ಬೋದು. ಹಾಗಾಗಿ ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ, ದೇಹವೇ ದೇಗುಲ ಕಾಲೇ ಕಂಬ ಶಿರವೇ ಹೊನ್ನ ಕಲಶವಯ್ಯ. ಭಗವಂತ ನಿನ್ನನ್ನು ಹೃದಯಪೂರ್ವದಿಂದ ಭಕ್ತಿಯಿಂದ ನಾನು ಪ್ರಾರ್ಥನೆ ಮಾಡ್ತೇನೆ, ನೀನು ನನಗೆ ಒಲಿ ಅಂತ ಹೇಳಿದ್ರೆ ಆ ಶಿವ ಅಸ್ತು ಹೇಳ್ತಾನೆ. ಅಂತಹ ಕಾರ್ಯವನ್ನು ಇಲ್ಲಿಯ ಎಲ್ಲ ಕಾರ್ಯಕರ್ತರು ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಅಭಿವಂದನೆಗಳನ್ನು ಸಲ್ಲಿಸ್ತಾರೆ. ಹೇಳಿದ್ರೆ ಪರಿಶ್ರಮಗಳನ್ನು ಹಾಕಿದ್ದಾರೆ, ಅರ್ಪಣೆಯನ್ನು ಮಾಡಿದ್ದಾರೆ. ದಾನಿಗಳು ಆರ್ಥಿಕವಾಗಿ ಸುದೃಢರಾಗಿರ್ತಕ್ಕಂಥವ್ರು ಎಲ್ಲರೂ ದಾನವನ್ನು ಮಾಡಿದರು. ಭಗವಂತನದು, ಇದನ್ನು ನಂದೇನಲ್ಲ, ಇದು ಭಗವಂತನ.
ಸಹಸ್ರಾರು ಜನ ರಾತ್ರಿ ಹಗಲು ತಮ್ಮ ನಿದ್ದೆಯನ್ನು ಬಿಟ್ಟರು, ಯೌವನದ ಸಮಸ್ಯೆಗಳನ್ನು ಮರ್ತೋದ್ರು, ತನ್ನ ಸುಖ ದುಃಖಗಳನ್ನು ಮರೆತರು. ಭಗವಂತ ನಿನಗೆ ಶರಣಾಗತಿಯಾಗಿದ್ದೇನೆ, ಓ ಶಿವ ಓ ಗಣಪತಿ ಅಂತ ಹೇಳಿ ಎಲ್ಲವನ್ನ ಅರ್ಪಣೆ ಮಾಡಿದ್ರಲ್ಲ, ಇದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಅರ್ಪಣೆ ಇಲ್ಲ. ಇದೇ ಭಕ್ತಿ. ಇದನ್ನೇ ಹಿಂದೂ ಸಮಾಜ ಭಕ್ತಿ ಅಂತ ಹೇಳ್ತು. ಅರ್ಪಣೆ ಮತ್ತು ತ್ಯಾಗ, ಇದು ಭಕ್ತಿಯ ಸಂಕೇತ. ಹಾಗಾಗಿ ಭಕ್ತರು ಭಕ್ತಿಯಿಂದ ಎಲ್ಲವನ್ನ ಅರ್ಪಣೆ ಮಾಡಿದರು, ಶ್ರಮಜೀವಿಗಳಾಗಿ ದುಡಿದ್ರು, ಕರಸೇವಕರಾದರು. ಹತ್ತಾರು ಜನ ತಮ್ಮ ಸ್ವರವನ್ನು ಇಲ್ಲಿ ದಾನ ಮಾಡಿದ್ರು, ಸಾಹಿತ್ಯವನ್ನು ಕೊಟ್ಟರು, ಸಂಗೀತವನ್ನು ಕೊಟ್ಟರು, ಕುಣಿದ್ರು, ಕುಪ್ಪಳಿದ್ರು. ಇದೆಲ್ಲವೂ ಯಾಕೆ ಹೇಳಿದರೆ, ಶಿವ ಯಾವಾಗ ಒಲಿತಾನೆ ಹೇಳಿದರೆ, ಶಿವನಿಗೆ ಎಲ್ಲವೂ ಅರ್ಪಣೆಯಾಗಿ ನಮ್ಮ ಮನಸ್ಸು ತೃಪ್ತಿಯಾದಾಗ. ಯಾವಾಗ ಭಕ್ತನ ಮನಸ್ಸು ತೃಪ್ತಿಯಾಗುತ್ತಾ ಅದು ಭಗವಂತನ ಮನಸ್ಸು ತೃಪ್ತಿಯಾಗುತ್ತೆ. ಹಾಗಾಗಿ ನಾಡಿನ ಎಲ್ಲ ಭಕ್ತರ ಮನಸ್ಸು ತೃಪ್ತಿಯಾಗಿದೆ. ಇವತ್ತು ಶಿವ ತೃಪ್ತನಾಗಿದ್ದಾನೆ. ಹಾಗಾಗಿ ನಿನ್ನೆ ವರುಣದೇವ ಇಳಿದಿದ್ದಾನೆ, ಸುಂದರವಾಗಿರ್ತಕ್ಕಂಥ ತಮ್ಮಗ್ನ ಹರಿಸಿದ್ದಾನೆ, ಆ ಮುಖಾಂತರ ಸಿದ್ಧಿವಿನಾಯಕ ಒಲಿದಿದ್ದಾನೆ. ಇದಕ್ಕಿಂತ ದೊಡ್ಡ ಸಂದೇಶ ಬೇಡ. ಹಾಗೆ ಅದ್ಭುತವಾಗಿರ್ತಕ್ಕಂಥ ಬ್ರಹ್ಮಕಲಶ, ಅದ್ಭುತವಾಗಿರ್ತಕ್ಕಂಥ ಮೂಡಪ್ಪ ಸೇವೆ ನಮ್ಮ ಜೀವನದಲ್ಲಿ ನೋಡುವ ಭಾಗ್ಯವನ್ನು ನೀವು ಕರುಣಿಸಿದ್ದೀರಿ. ನಮ್ಮನ್ನು ಇಲ್ಲಿ ಕರೆದಿದ್ದಾರಲ್ಲ, ಅದಕ್ಕೆ ನಿಮಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಯಾಕೆ ಹೇಳಿದ್ರೆ ನಾನು ಇವತ್ತು ಮಾಜಿಯಾಗಿದ್ದೇನೆ. ಮಾಜಿ ಆದಮೇಲೂ ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ಆ ಭಗವಂತನ ಅನುಗ್ರಹ ಇರಬೇಕು, ಅವನ ಆಶೀರ್ವಾದ ಇರಬೇಕು, ನಿಮ್ಮೆಲ್ಲರ ಪ್ರೀತಿ ಇರಬೇಕು. ಅದಕ್ಕೆ ನಾನು ಋಣಿಯಾಗಿದ್ದೇನೆ. ಆ ಪ್ರೀತಿ ಭಗವಂತನ ಅನುಗ್ರಹ ಶಾಶ್ವತವಾಗಿ ಇರಲಿ ಅಂತ ಹಾರೈಸ್ತಾ, ಪ್ರಾರಂಭದಲ್ಲಿ ನಾನು ಬಂದಿದ್ದೆ ಕಾರ್ಯಕರ್ತರ ಸಭೆಗೆ. ಆಗ ಕಜಂಪಾಡಿಯವರ ಒಂದು ಉಲ್ಲೇಖ ಮಾಡಿದರು, ನಾ ಭೂತೋ ನಾ ಭವಿಷ್ಯಕ್ಕೆ ಹೇಳುವುದಿಲ್ಲ ಅಂತ ಹೇಳಿದರು. ಆದರೆ ನನಗೆ ಅನಿಸಿದೆ, ಇದು ಇಡೀ ನಡೆದಿರ್ತಕ್ಕಂಥ ಕರಾವಳಿ ಜಿಲ್ಲೆಯಲ್ಲಿ ನಡೆದಿರುವ ಹತ್ತಾರು ಬ್ರಹ್ಮಕಲಶಗಳಲ್ಲಿ ನಾ ಭೂತ ಆಗಿದೆ, ನಾ ಭವಿಷ್ಯ ಆಗಿದೆ. ನಾನು ಮೂರು ದಿನ ನಿರಂತರ ಬಂದೆ. ಇಲ್ಲಿರ್ತಕ್ಕಂಥ ಕಾರ್ಯಕರ್ತರ ಉತ್ಸಾಹ, ಆಡಳಿತ ಮಂಡಳಿಯ ಧೈರ್ಯ, ಆ ಸ್ಥೈರ್ಯವನ್ನು ಕಂಡು ನನಗನ್ನಿಸ್ತು ನಾನು ಮಂಗಳೂರಿಂದ ಬರೋದು ಮೂರ್ಖತನ. ಯಾಕೆ ಹೇಳಿದ್ರೆ ಇಲ್ಲಿಯವರು ಮಾಡುವುದು ಸಮರ್ಥವಾಗಿ, ಹಾಗಾಗಿ ಅವರ ಮಧ್ಯೆ ನಾನು ಕೈ ಹಾಕಬಾರ್ದು, ಅವರಿಗೆ ಹಿಂದೆ ನಿಲ್ಲಬೇಕು, ಕರೆದ್ರೆ ನಾನು ಬರಬೇಕು, ಆ ಗಣಪತಿನೇ ಆಶೀರ್ವಾದ ಮಾಡಿದ್ರೆ ಕೈ ಮುಗಿದು ಹೋಗಬೇಕು ಅಂತ. ಹಾಗಾಗಿ ಇವತ್ತು ಬಂದಿದ್ದೇನೆ, ನಾನು ಕೈ ಮುಗಿದಿದ್ದೇನೆ. ಅದ್ಭುತವಾಗಿರ್ತಕ್ಕಂಥ ಬ್ರಹ್ಮಕಲಶ, ಮೂಡಪ್ಪ ಸೇವೆ ಆಗಿದೆ. ಹೇಗೆ ಕುಂಭಮೇಳದಲ್ಲಿ ಕೋಟಿ ಕೋಟಿ ಹಿಂದೂಗಳು ಆ ಉತ್ತರದಲ್ಲಿ ಸೇರಿದ್ರ, ಅದೇ ರೀತಿಯಲ್ಲಿ ದಕ್ಷಿಣದಲ್ಲಿ ಮಧೂರ್ನ ಮುಖಾಂತರ ಮತ್ತೊಮ್ಮೆ ಹಿಂದೂ ಸಮಾಜ ಸೇರುವ, ಹಿಂದೂ ಸಮಾಜ ಜಾತಿ ಮತಗಳನ್ನು ಮರೆಯುವ, ಪಂಥ ಪಕ್ಷಗಳನ್ನು ಮರೆಯುವ, ಒಂದಾಗಿ ಭಗವಂತನನ್ನು ಆರಾಧಿಸುವ ಕಾರ್ಯ ಆ ಶಿವನ ಅನುಗ್ರಹದಿಂದ, ಗಣಪತಿಯ ಅನುಗ್ರಹದಿಂದಾಗಲಿ ಶುಭ ಆಗಲಿ. ಇವತ್ತು ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಬಂದರು ನೋಡಿ, ಇದು ನಮಗೆ ಭಾಗ್ಯ, ಒಂದೇ ವೇದಿಕೆಯಲ್ಲಿ ಕೂತ್ಕೊಳ್ಳುವಂಥ ಬಿ ಜೆ ಪಿಯವರು ಕಾಂಗ್ರೆಸ್ ಅವರು, ಇದು ಗಣಪತಿಯಿಂದಲೇ ಸಾಧ್ಯ. ಆ ಕಾರ್ಯವನ್ನು ನಾವು ಮಾಡಿದ್ದಾನೆ, ಶುಭ ಆಗಲಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.